ಗಂಡ ಇಲ್ಲ, ಪ್ರಿಯಕರನೂ ಇಲ್ಲ, ಸುನಂದ ಆನಂದ ಭಗ್ನ. ಚಲುವಿಯ ಚೆಲ್ಲಾಟಕ್ಕೆ ಎರಡು ಕುಟುಂಬಗಳು ಕಂಗಾಲು. ಪರಸ್ತ್ರೀ ಸಂಘ ಮಾಡಿ ವ್ಯಕ್ತಿಯೊಬ್ಬ ತನ್ನ ಜೀವ ಕಳ್ಕೊಂಡಿದ್ದಾನೆ. ಸುಂದರಿಯ ಮೋಹಕ್ಕೆ ಒಳಗಾದ ಪ್ರಿಯಕರ ನಿಗೂಢವಾಗಿ ಸಾವನ್ನಪ್ಪಿದ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ಕೆಲ ದಿನಗಳ ಹಿಂದೆ ಇಂಡಿ ತಾಲೂಕಿನಲ್ಲಿ ಅಕ್ರಮ ಸಂಬಂಧದ ಸುದ್ದಿಯೊಂದು ವರದಿಯಾಗಿತ್ತು. ಪ್ರಿಯಕರ ಸಿದ್ದಪ್ಪ ಜೊತೆ ಸೇರಿ ಸುನಂದ ಎಂಬ ಸುಂದರಿ ಗಂಡನನ್ನ ಮುಗಿಸುವ ಪ್ಲಾನ್ ಹಾಕಿದ್ಲು. ಇಂಡಿಯ ಅಕ್ಕಮಹಾದೇವಿ ನಗರದಲ್ಲಿ ಭೀರಪ್ಪ ಮತ್ತು ಸುನಂದ ಇಬ್ಬರು ಮಕ್ಕಳ ಜೊತೆ ಸುಖ ಸಂಸಾರ ನಡೆಸ್ತಾ ಇದ್ರು. ಆದ್ರೆ ಈ ಸುಖ ಸಂಸಾರದ ಬದಲು ಆಕೆಗೆ ಸಿದ್ದಪ್ಪ ಎಂಬಾತನ ಸುಖವೇ ಹೆಚ್ಚಾಗಿತ್ತು.
ಪ್ರಾಯ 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 ಅಪಾಯ.
ಗಂಡ ಭೀರಪ್ಪನನ್ನ ಮುಗಿಸಿ ಪ್ರಿಯಕರ ಸಿದ್ದಪ್ಪನ ಜೊತೆಗೆ ಆರಾಮಾಗಿ ಮಜಾ ಮಾಡಬಹುದು ಎಂಬ ಕನಸು ಕಟ್ಕೊಂಡಿದ್ಲು ಈ ಸುಂದರಿ ಸುನಂದ. ಆದ್ರೆ ಸುನಂದಾಳ ಆನಂದ ಭಗ್ನವಾಗಿದೆ. ಗಂಡ ಮಲಗಿದ ವೇಳೆ ಆತನ ಕುತ್ತಿಗೆ ಹಿಚುಕಿ ಮರ್ಮಾಂಗ ಕೀಳಲು ಪ್ಲಾನ್ ಮಾಡಿದ್ರು. ಆತನ ಎದೆ ಮೇಲೆ ಕುಳಿತು ಕೊಲ್ಲಲು ಯತ್ನಿಸಿದಾಗ ಗಂಡ ಸಿದ್ದಪ್ಪ ಹೇಗೋ ಬಚಾವಾಗಿದ್ದ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸೇರಿದ್ದ. ಇತ್ತ ಪ್ರಿಯಕರ ಪರಾರಿಯಾಗಿ ಕೆಲ ದಿನಗಳ ಹಿಂದೆ ವಿಡಿಯೋ ಕೂಡ ಮಾಡಿ ನನ್ನ ತಪ್ಪು ಇಲ್ಲ, ಅವಳೇ ನನ್ನನ್ನ ಪ್ರೇರೇಪಣೆ ಮಾಡಿದ್ಲು ಅಂತ ಹೇಳಿದ್ದ. ಆ ಬಳಿಕ ಅಜ್ಞಾತ ಸ್ಥಳಕ್ಕೆ ಸೇರಿದ್ದ. ಇದೀಗ ನೇಣು ಬಿಗಿದ ಸ್ಥಿತಿಯಲ್ಲಿ ಸಿದ್ದಪ್ಪನ ಶವ ಪತ್ತೆಯಾಗಿದೆ. ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಎಂಬ ಸಂಶಯ ವ್ಯಕ್ತವಾಗಿದೆ. ಸುಂದರ ಗಂಡ ಮಕ್ಕಳಿಗೂ ಮೋಸ ಮಾಡಿದ್ರು, ಪ್ರಿಯಕರು ಕೂಡ ಇಲ್ಲವಾದ. ಒಟ್ನಲ್ಲಿ ಅಕ್ರಮ ಸಂಬಂಧ ಭಾರಿ ಅನಾಹುತಗಳಿಗೆ ಕಾರಣವಾಗಿದೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.